ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ SRTV Kannada ಚಾನಲ್ಗೆ ಸ್ವಾಗತ. ಸಮಾಜ ಚೆನ್ನಾಗಿದ್ದಾಗಲೇ ನಾವು ಚೆನ್ನಾಗಿರುತ್ತೇವೆ. ಸಕಲ ಜೀವಕೋಟಿ ಕ್ಷೇಮಕ್ಕಾಗಿ ನಮ್ಮ ಪೂರ್ವಿಕರು ಮನುಷ್ಯನನ್ನು ಮಹಾಋಷಿಯಂತೆ ಬದಲಾಯಿಸಲು ಬೇಕಾದ ಕೆಲವು ನಿಯಮಗಳನ್ನು ಬರೆದಿದ್ದಾರೆ. ನಮ್ಮ ಪೂರ್ವಿಕರು ಕೂಡ ಅದೇ ರೀತಿ ಬದುಕುತ್ತಿದ್ದರು. ಆ ನಿಯಮಗಳು ಯಾವುದು ಎಂದು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಊಟ ಮಾಡುವಾಗ ಪೂರ್ವ ಹಾಗೂ ಉತ್ತರದ ಕಡೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಬಟ್ಟೆ ಧರಿಸದೆ ನದಿಗಳಲ್ಲಿ ಸ್ನಾನ ಮಾಡಬಾರದು. ನಡೆಯುತ್ತಾ ಆಗಲಿ ನಿಂತುಕೊಂಡಾಗಲಿ ಮಲ ಮೂತ್ರ ವಿಸರ್ಜನೆ ಮಾಡಬಾರದು. ಹಾಗೆ ದೇವಾಲಯಗಳಲ್ಲಿ, ಗೋಶಾಲೆಗಳಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು. ಪೂರ್ವ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಮಾತ್ರ ತಲೆ ಇಟ್ಟು ಮಲಗಬೇಕು. ಉತ್ತರ ಹಾಗೂ ಪಶ್ಚಿಮ ದಿಕ್ಕಿನಲ್ಲಿ ತಲೆ ಇಟ್ಟು ನಿದ್ರಿಸಿದರೆ ಅವರು ಅಪಾಯಗಳಿಗೆ ಸಿಲುಕಿಕೊಳ್ಳುತ್ತಾರೆಂದು ಮಾರ್ಕಂಡೇಯ ಪುರಾಣ ಹೇಳುತ್ತದೆ. ಚತುರ್ದಶಿ, ಅಷ್ಟಮಿ ದಿನಗಳಲ್ಲಿ ತಲೆ ಸ್ನಾನ ಮಾಡಬಾರದು. ಹಾಗೆ ಸ್ತ್ರೀ ಪುರುಷರು ಒಂದಾಗಬಾರದು. ಇತರರ ಚಪ್ಪಲಿ, ಬಟ್ಟೆಗಳನ್ನು ಧರಿಸಬಾರದು. ಅದು ದರಿದ್ರಕ್ಕೆ ದಾರಿ ತೋರುತ್ತದೆ. ಗುರುಗಳು ಮಾಡಿದ ಪಾಪ ಯಾರಿಗೂ ಹೇಳಬಾರದು. ಗುರುವಿಗೆ ಕೋಪ ಬಂದರೆ ತಕ್ಷಣ ಅವರಿಗೆ ಕ್ಷಮೆ ಕೇಳಿ ಅವರನ್ನು ಸಮಾಧಾನಪಡಿಸಬೇಕು. ಕಂಜೂಸಿನೊಂದಿಗೆ, ಶತ್ರುವಿನೊಂದಿಗೆ, ಸುಳ್ಳು ಹೇಳುವವನೊಂದಿಗೆ, ಗಂಡನನ್ನು ನಿಂದಿಸುವ ಮಹಿಳೆಯೊಂದಿಗೆ ಕುಳಿತು ಊಟ ಮಾಡುವುದು ಮಹಾಪಾಪ. ಪುರಾಣ ಕಥೆಗಳು ಹೇಳುವ ವ್ಯಕ್ತಿ ಸರ್ವೋತ್ತಮ. ಅಂಥವರನ್ನು ಎಂದೂ ಕೂಡ ನಿಂದಿಸಬಾರದು. ಸ್ನಾನ ಮಾಡದೆ ಅನ್ನ ಮಾಡಬಾರದು, ಅನ್ನ ತಿನ್ನಬಾರದು. ಹಾಗೆ ಬಾಯಿಂದ ಬೆಂಕಿ ಆರಿಸಬಾರದು, ಊದಬಾರದು. ಗುರುದಕ್ಷಿಣೆ ಕೊಡು ಎಂದು ಗುರು ಕೇಳಿದರೆ ಅದು ಶಾಸ್ತ್ರವಚನ. ಅಂತಹ ಗುರುವನ್ನು ಯಾವುದೇ ಪರಿಸ್ಥಿತಿಯಲ್ಲೂ ಅವಮಾನಿಸಬಾರದು. ಆ ರೀತಿ ಅವಮಾನಿಸಿದರೆ 10,000 ಯಜ್ಞ ಮಾಡಿದರೆ ಬರುವಷ್ಟು ಫಲ ಕೂಡ ಹೊರಟು ಹೋಗುತ್ತದೆ. ಹಾಗಾಗಿ ಗುರುವನ್ನು ಎಂದೂ ಧಿಕ್ಕರಿಸಬಾರದು. ಪುಣ್ಯ ಕಾರ್ಯಗಳಲ್ಲಿ ಭತ್ತ, ಜೋಳ, ಬೆಳ್ಳುಳ್ಳಿ, ಈರುಳ್ಳಿ, ತಣ್ಣನೆಯ ಪದಾರ್ಥಗಳು ಅಂದರೆ ಹಿಂದಿನ ದಿನ ಮಾಡಿಟ್ಟ ಅಡುಗೆ ತಿನ್ನಬಾರದು, ಬಳಸಬಾರದು. ಯಾವುದೇ ಪರಿಸ್ಥಿತಿಯಲ್ಲೂ ಆತ್ಮಹತ್ಯೆ ಮಾಡಿಕೊಳ್ಳಬಾರದು. ಆ ರೀತಿ ಮಾಡಿಕೊಂಡವರು ಕೆಲ ಸಾವಿರಾರು ಜನ್ಮಗಳು ಪಿಶಾಚಿಗಳಾಗಿ, ಅಂಗವಿಕಲರಾಗಿ ಜನಿಸುತ್ತಾರೆ.
ಒದ್ದೆ ಬಟ್ಟೆಯನ್ನು ಒಣಗಾಕುವಾಗ ಆ ನೀರು ಇತರರ ಮೇಲೆ ಬೀಳುವಂತೆ ಒದರಬಾರದು. ತೋಳಿನ ಮೇಲೆ ವಸ್ತ್ರ ಇಲ್ಲದೆ ದೇವರ ಪೂಜೆ ಮಾಡಬಾರದು. ಹಾಗೆ ಊಟ ಕೂಡ ತಿನ್ನಬಾರದು. ಊಟ ತಿಂದ ತಟ್ಟೆಯಲ್ಲಿ ಕೈ ತೊಳೆದುಕೊಳ್ಳಬಾರದು. ಕೈ ತೊಳೆದ ನಂತರ ಆ ಕೈಯನ್ನು ಒದರಬಾರದು. ಪರಿಚಯಸ್ಥರ ಮರಣವಾರ್ತೆ ಕೇಳಿದಾಗ ಹಾಗೂ ಡೆಲಿವರಿ ವಿಷಯ ಕೇಳಿದಾಗ ಉಟ್ಟ ಬಟ್ಟೆಯಲ್ಲೇ ಸ್ನಾನ ಮಾಡಬೇಕು. ಕುಳಿತುಕೊಂಡು ಕಾಲು ತೊಡೆ ಅಲ್ಲಾಡಿಸಬಾರದು. ಆ ರೀತಿ ಅಲ್ಲಾಡಿಸಿದರೆ ಮುಂದಿನ ಜನ್ಮದಲ್ಲಿ ಕುಂಟನಾಗಿ ಜನಿಸುತ್ತಾರೆ. ಏಕಾದಶಿಯಂದು ಎಷ್ಟು ಅನ್ನದ ಕಾಳು ತಿಂದರೆ ಅಷ್ಟು ಹುಳಗಳನ್ನು ತಿಂದಂತೆ ಎಂದು ಶಾಸ್ತ್ರ ಹೇಳುತ್ತದೆ. ಹಾಗಾಗಿ ಅನ್ನ ತಿನ್ನಬೇಡಿ. ಜ್ಯೇಷ್ಠ ಶುದ್ಧ ಏಕಾದಶಿಯಂದು ಫಲಹಾರ ಕೂಡ ತಿನ್ನಬಾರದು. 60 ವರ್ಷ ದಾಟಿದವರಿಗೆ, 11 ವರ್ಷ ಒಳಗಿನವರಿಗೆ ಈ ನಿಯಮಗಳು ಅನ್ವಯಿಸುವುದಿಲ್ಲ. ಪೂರ್ವ ಹಾಗೂ ಉತ್ತರದ ಕಡೆ ಮುಖ ಮಾಡಿ ಹಲ್ಲುಜ್ಜಬೇಕು. ಪಶ್ಚಿಮ ಹಾಗೂ ದಕ್ಷಿಣದ ಕಡೆ ನಿಂತುಕೊಂಡು ಹಲ್ಲು ಉಜ್ಜಬಾರದು. ಶಿವನ ಪೂಜೆಗೆ ಕೇದಿಗೆ ಹೂವು ಬಳಸಬಾರದು. ಒಂದೇ ಬಾರಿ ನೀರು, ಬೆಂಕಿ ಕೈಯಲ್ಲಿ ಹಿಡಿದುಕೊಂಡು ಹೋಗಬಾರದು. ನಿದ್ರಿಸುತ್ತಿರುವವರನ್ನು ಅಗತ್ಯವಿಲ್ಲದೆ ಏಳಿಸುವುದು, ಪುರಾಣ ಕತೆ ಹೇಳುತ್ತಿರುವಾಗ ವಿಘ್ನ ಉಂಟು ಮಾಡುವುದು, ಗಂಡ ಹೆಂಡತಿಯನ್ನು ದೂರಾಗಿಸುವುದು, ತಾಯಿ ಮಕ್ಕಳನ್ನು ದೂರಾಗಿಸುವುದು, ಇವೆಲ್ಲ ಕೂಡ ಬ್ರಹ್ಮಹತ್ಯೆ ಪಾತಕದೊಂದಿಗೆ ಸಮಾನ. ಆದರೆ ಯಾವಾಗಲೂ ನಿದ್ರಿಸುತ್ತಿರುವ ಸೋಂಬೇರಿಗೆ ಈ ನಿಯಮಗಳು ಅನ್ವಯಿಸುವುದಿಲ್ಲ. ಚಿಕ್ಕ ಮಕ್ಕಳನ್ನು ನೋಡಲು ಹೋದಾಗ, ಅನಾರೋಗ್ಯ ಪೀಡಿತರ ಹತ್ತಿರ ಹೋದಾಗ, ದೇವಸ್ಥಾನಕ್ಕೆ ಹೋಗುವಾಗ, ಗುರುದರ್ಶನ ಮಾಡಲು ಹೋದಾಗ, ಪುರಾಣ ಕತೆ ಕೇಳಲು ಹೋಗುವಾಗ ಬರಿಗೈಯಲ್ಲಿ ಹೋಗಬಾರದು. ಯಾವುದೋ ಒಂದು ಪದಾರ್ಥ ಅಥವಾ ವಸ್ತು ತೆಗೆದುಕೊಂಡು ಹೋಗಬೇಕು. ತಿನ್ನುತ್ತಿರುವಾಗ ಗುರುವಿನ ಜೊತೆ ಮಾತನಾಡಬಾರದು. ಎಂಜಲು ಕೈಯಿಂದ ಯಾವ ಪದಾರ್ಥವನ್ನು ತೋರಿಸಬಾರದು. ಪುರಾಣ ಗ್ರಂಥಗಳು ದಾನ ಮಾಡಿದರೆ ಮುಂದಿನ ಜನ್ಮದಲ್ಲಿ ವಿದ್ವಾಂಸಕರಾಗಿ ಹುಟ್ಟುತ್ತಾರೆ. ಕೊಡೆ ಹಾಗೂ ಚಪ್ಪಲಿ ಅಥವಾ ಹಸುವನ್ನು ಒಟ್ಟಿಗೆ ದಾನ ಮಾಡಿದರೆ ಭಯಾನಕ ಯಮಮಾರ್ಗವನ್ನು ಕೂಡ ಸುಲಭವಾಗಿ ದಾಟಬಹುದು. ಚಿನ್ನವನ್ನು ದಾನ ಮಾಡುವವರು ಮುಂದಿನ ಜನ್ಮದಲ್ಲಿ ಶ್ರೀಮಂತರ ಮನೆಗಳಲ್ಲಿ ಜನಿಸುತ್ತಾರೆ. ಕಾಶಿಯಲ್ಲಿ ಗುರುಪೂಜೆ ಮಾಡಿದವರಿಗೆ ಕೈಲಾಸವಾಸ ಪ್ರಾಪ್ತಿಯಾಗುತ್ತದೆ. ದೇವಾಲಯದಲ್ಲಿ ಆತ್ಮ ಪ್ರದಕ್ಷಿಣೆ ಅಂದಾಗ ನೀವು ನಿಮ್ಮ ಸುತ್ತ ತಿರುಗಬಾರದು. ನಮಸ್ಕಾರ ಮಾಡಿಕೊಂಡರೆ ಸಾಕು. ದೇವಾಲಯದ ಸುತ್ತ ಪ್ರದಕ್ಷಿಣೆ ಮಾತ್ರ ಹಾಕಬೇಕು.
ವಿಷ್ಣು ಆಲಯದಲ್ಲಿ 4 ಪ್ರದಕ್ಷಿಣೆ, ಶಿವ ಹಾಗೂ ಅಮ್ಮನವರ ಆಲಯಗಳಲ್ಲಿ 3 ಪ್ರದಕ್ಷಿಣೆ ಮಾತ್ರ ಹಾಕಬೇಕು. ಶಿವಾಲಯದಲ್ಲಿ ತೆಂಗಿನಕಾಯಿ ಹೊಡೆದ ನಂತರ ಅರ್ಧ ಚಿಪ್ಪು ನಮಗೆ ಕೊಟ್ಟರೆ ಅದನ್ನು ತೆಗೆದುಕೊಳ್ಳಬಾರದು. ಜ್ಯೋತಿರ್ಲಿಂಗಗಳು, ಸ್ವಯಂಭೂ ಲಿಂಗಗಳು, ಬಾಣಲಿಂಗಗಳು ಆದರೆ ಮಾತ್ರ ಪ್ರಸಾದವಾಗಿ ಕಾಯಿ ಸ್ವೀಕರಿಸಬಹುದು. ಮನೆಯಲ್ಲಿ ಸಾವು ನಡೆದಾಗ ಹೊಲೆ ಉರಿಸಿದರು, ಅಡುಗೆ ಮಾಡಿದರೂ ಮಕ್ಕಳಿಂದ ದುಃಖದ ಪಾಲಾಗುತ್ತೀರಿ. ಸಂಧ್ಯಾ ವೇಳೆಯಲ್ಲಿ ನಿದ್ದೆ, ಊಟ, ಸಂಭೋಗ, ಮನೆ ಗುಡಿಸುವುದು ಮಾಡಬಾರದು. ನಿಂತುಕೊಂಡಾಗಲಿ ಅತ್ತಿತ್ತ ತಿರುಗಾಡುತ್ತಾ ಆಗಲಿ ಊಟ ತಿಂದರೆ ಕ್ರಮೇಣ ದರಿದ್ರ ಬರುತ್ತದೆ. ಮುಂಬರುವ ಜನ್ಮದಲ್ಲಿ ಭಿಕ್ಷುಕನಾಗಿ ಜನಿಸುತ್ತಾರೆ. ಭಾನುವಾರ, ಶುಕ್ರವಾರ ಹಾಗೂ ಮಂಗಳವಾರ ತುಳಸಿ ಎಲೆಗಳನ್ನು ಕೀಳಬಾರದು. ಚಿಕ್ಕ ಪುಟ್ಟ ವಿಷಯಕ್ಕೆ ಪ್ರತಿಜ್ಞೆ ಮಾಡುವುದು, ಆಣೆ ಮಾಡುವುದು, ಬಾಯಲ್ಲಿ ಬೆರಳಿಟ್ಟುಕೊಳ್ಳುವುದು, ಉಗುರು ಕಚ್ಚುವುದು ಒಳ್ಳೆಯದಲ್ಲ. ಕತ್ತಲಾದ ಮೇಲೆ ಹೂವು, ಎಲೆಗಳು ಗಿಡದಿಂದ ಕೀಳಬಾರದು. ದೇವಾಲಯ ಪ್ರಾಂಗಣದಲ್ಲಿ ಉಗಿಯುವುದು, ಮದ್ಯಪಾನ ಧೂಮ್ರಪಾನ ಮಾಡುವುದು, ಮಲಮೂತ್ರ ವಿಸರ್ಜನೆ ಮಾಡುವುದು ಮಹಾಪಾಪ. ಗುರುಗಳಿಗೆ, ಅರ್ಚಕರಿಗೆ, ಪುರಾಣ ಕತೆಗಳು ಓದುಗರಿಗೆ ಸರಿಯಾದ ಸಂಭಾವನೆ ಕೊಡದೆ ಅವರಿಗೆ ಋಣಪಟ್ಟಿದ್ದರೆ 100 ಜನ್ಮಗಳ ಕಾಲ ನಾಯಿಗಳಂತೆ, ಅದರ ನಂತರ ಚಂಡಾಲನಂತೆ ಹುಟ್ಟಿ ಅಷ್ಟ ಕಷ್ಟಗಳ ಪಾಲಾಗುತ್ತಾರೆ. ದೇವಾಲಯದಲ್ಲಿ ತೀರ್ಥ ಸ್ವೀಕರಿಸಿದ ನಂತರ ಆ ಕೈಯನ್ನು ತೊಳೆದುಕೊಳ್ಳಬೇಕು, ತಲೆ ಮೇಲೆ ಒರೆಸಿಕೊಳ್ಳಬಾರದು. ಬೆಳಿಗ್ಗೆ ಎದ್ದ ತಕ್ಷಣ ಅಂಗೈ ನೋಡಿಕೊಳ್ಳಬೇಕು, ವಾಮನ ನಾಮಸ್ಮರಣೆ ಮಾಡಬೇಕು. ಕನ್ನಡಿ ಮಾತ್ರ ಹಲ್ಲುಜ್ಜದೆ ಮುಖ ತೊಳೆಯದೆ ನೋಡಬಾರದು. ಉಪವಾಸ ಇರುವಾಗ, ಜಾಗರಣೆ ಮಾಡುವಾಗ ಇತರರ ತಪ್ಪುಗಳ ಬಗ್ಗೆ ಮಾತನಾಡುವುದು, ಇತರರನ್ನು ದೂಷಿಸುವುದು, ನಿಂದಿಸುವುದು ಮಾಡಬಾರದು. ಶಿವಾಲಯದಲ್ಲಿ ನಂದಿಗೆ ಹತ್ತಿರವಾಗಿ ದೀಪ ಹಚ್ಚಬಾರದು, ಸ್ವಲ್ಪ ದೂರ ದೀಪ ಇಡಬೇಕು. ತಲೆ ಕೂದಲು ಬಿದ್ದಿರುವ ಅನ್ನ ಪಂಡಿತರಿಗೆ, ಗುರುಗಳಿಗೆ ಇಡಬಾರದು. ಒಂದು ವೇಳೆ ಅನ್ನದಲ್ಲಿ ಕೂದಲು ಕಂಡರೆ ಆ ಅನ್ನ ತೆಗೆದು ಹೊಸದಾಗಿ ಅನ್ನ ಬಡಿಸಿ ತುಪ್ಪ ಹಾಕಬೇಕು. ಊಟ ತಿನ್ನುತ್ತಿರುವಾಗ ಬೈಯುವುದು, ಹೀಯಾಳಿಸುವುದು ಮಾಡಬಾರದು. ಆಗಾಗ ಕಾಲ್ನಡಿಗೆಯಲ್ಲಿ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದರೆ ಉತ್ತಮ ಜನ್ಮಗಳು ಪ್ರಾಪ್ತಿಯಾಗುತ್ತದೆ. ಇದನ್ನೇ ಕಾಯಕ ತಪಸ್ಸೆಂದು ಕರೆಯುತ್ತಾರೆ. ಮೃತದೇಹವನ್ನು ಹೊತ್ತುಕೊಂಡರು, ಮೃತದೇಹ ಇಡಲು ಮನೆ ಮುಂದೆ ಜಾಗ ಕೊಟ್ಟರೂ ಸ್ವರ್ಗ ಪ್ರಾಪ್ತಿಯಾಗುತ್ತದೆ.
ಗೃಹ ಪ್ರವೇಶ ಮಾಡುವಾಗ ಅಥವಾ ಒಂದು ವರ್ಷದ ಒಳಗೆ ಆ ಮನೆಯಲ್ಲಿ ಮಣಿದ್ವೀಪ ಪಾರಾಯಣೆ ಮಾಡಿದರೆ ತುಂಬ ಒಳ್ಳೆಯದು. ವಾಸ್ತು ದೋಷಗಳಿದ್ದರೆ ಹೊರಟು ಹೋಗುತ್ತದೆ. ದೀಪ ಹಚ್ಚುವ ಸಮಯದಲ್ಲಿ ತಲೆ ಬಾಚಿಕೊಳ್ಳಬಾರದು. ಆ ರೀತಿ ಮಾಡಿದ ಹೆಂಗಸರಿಗೆ 100 ಜನ್ಮಗಳು ವೈಧವ್ಯ ಅಥವಾ ವಿವಾಹವಾಗದ ದೋಷ ಕಲುಗುತ್ತದೆ. ಒಂದೇ ದೀಪ ಇಡುವವರು ಅದರಲ್ಲಿ ತಪ್ಪದೆ 3 ಬತ್ತಿಗಳನ್ನು ಹಾಕಬೇಕು. ಸೀದು ಹೋದ ಅನ್ನ, ತಳ ಕಟ್ಟಿದಂಥ ಪಾಯಸ, ಹಳೆ ತುಪ್ಪವನ್ನು ನೈವೇದ್ಯಕ್ಕೆ ಬಳಸಬಾರದು. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.